ಅವ್ರ ತಾಯಿ ಆಗಲಿ, ಅವರ ಮಡದಿ ಆಗಲಿ, ಅವರ ಅಕ್ಕ ಆಗಲಿ, ಅವ್ರ ತಂಗಿ ಆಗಲಿ ಇರ್ತಾರ ಇಲ್ವೋ, ಆ ಥರದ ಪದಗಳನ್ನ ಬಳಸಬಾರ್ದು ಈ ನಾಡಿನೊಳಗೆ. ಪದವನ್ನ ಬಳಸಿದಂಥವ್ರಿಗೆ ಅದ್ದೂರಿಯಾದಂಥ ಸನ್ಮಾನ ಆಗಲಿ, ಸ್ವಾಗತ ಆಗಲಿ, ಅದು ಅತ್ಯಂತ ಅಪರಾಧ. ಅವರ ಹೆಣ್ಣು ಮಕ್ಕಳ ಮೇಲಿರ್ತಕ್ಕಂಥ ಒಂದು ಕೆಟ್ಟ ದೃಷ್ಟಿ ಆ, ಆ, ಅದನ್ನ ತೋರಿಸ್ತದ ಸಿಟಿ ರವಿಯದು. ನಾವು ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಲಿಕ್ಕೆ ಬಂದೀವಿ ಅಂತೇಳಿ ಆ ಇದನ್ನ ಅವ್ರು ಎತ್ತಿ ಹಿಡಿದು ಆ ಈ ತರ ಹೆಣ್ಮಗಳ ಮೇಲೆ ಆದಾಗ ಅವ್ರ ವರಿಷ್ಠರು ಕಟುವಾಗಿ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಹಾಗಾಗಿ ಆ ಆ ಒಂದು ಪದ ಬಳಕೆ ಎಲ್ಲರೂ ಕೂಡ ಕಟುವಾಗಿ ಟೀಕಿಸಿದ್ದಾರೆ. ಇತ್ತೀಚೆಗೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಕೊನೆಯ ದಿನ ಒಂದು ಅತ್ಯಂತ ಕೆಟ್ಟ ಘಟನೆ ನಡೀತು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಮೇಲೆ ಯಾವಾಗಲೂ ಆ ಥರದ ಅಪಮಾನ, ಅಪಸ್ಯಗಳು, ದೌರ್ಜನ್ಯಗಳು ನಡೀತಕ್ಕಂಥದ್ದು ಭಾಳಷ್ಟು ಕೇಳ್ತಿದ್ವಿ. ಆದ್ರೆ ಸುವರ್ಣಸೌಧದಲ್ಲಿ ಒಂದು ಪ್ರಜಾತಂತ್ರದ ಆ, ದೇಗುಲ ಅಂತ ನಾವೇನು ಕರಿತೇವೆ, ಸಂವಿಧಾನದ ಆಶಯಗಳನ್ನು ಬಿತ್ತರಿಸುವಂಥ ಕೇಂದ್ರ ಅಂತ ನಾವೇನು ಕರಿತೇವೆ, ಸುವರ್ಣಸೌಧದಲ್ಲಿ ಸಂ ಇವರು ವಿಧಾನ ಪರಿಷತ್ ಸದಸ್ಯರಾದಂಥ ಸಿ ಟಿ ರವಿಯವರು ಒಬ್ಬ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ರವರ ಅವರಿಗೆ ಅತ್ಯಂತ ಕಠೋರ ಅಪವಾದವನ್ನು ಹೊರಿಸಿ ತಾವೆಲ್ಲ ಅಪರಾಧವನ್ನು ಮಾಡಿದಂಥ ಸಿ ಟಿ ರವಿಯವರು ಯಾವ ಶಬ್ದವನ್ನು ಸಾರ್ವಜನಿಕವಾಗಿ ಪದ ಬಳಕೆ ಮಾಡಬಾರ್ದು ಅಥವಾ ಹಂಗಿಸಬಾರ್ದು, ಆ ಪದವನ್ನು, ಅಸಂವಿಧಾನಿಕ ಪದವನ್ನು ಭಾಳ ಕಠೋರವಾದಂಥ ಕ್ರೂರ ವ್ಯವಸ್ಥೆಯ ಒಂದು ಭಾಗವಾಗಿ ಬಳಸಿದ್ದು ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ. ಬಹುಶಃ ಮಾಧ್ಯಮದಲ್ಲಿ ಅದು ಬಿತ್ತರಿಸುವಂಥ ಸಂದರ್ಭದಲ್ಲಿ ನನಗೆ ಅನಿಸ್ತಿತ್ತು, ಅವರ ತಾಯಿ ಆಗಲಿ, ಅವರ ಮಡದಿ ಆಗಲಿ, ಅವರ ಅಕ್ಕ ಆಗಲಿ, ಅವ್ರ ತಂಗಿ ಆಗಲಿ ಇರ್ತಾರ ಇಲ್ವೋ, ಆ ಥರದ ಪದಗಳನ್ನು ಬಳಸಬಾರ್ದು ಈ ನಾಡಿನೊಳಗೆ. ಯಾಕಂದ್ರೆ ಬಸವಣ್ಣ, ಕನಕದಾಸರು, ಅಕ್ಕ ಮಹಾದೇವಿ, ಅನೇಕ ದಾರ್ಶನಿಕರ ನೆಲ ಬ ಈ ಕರ್ನಾಟಕ. ಅದರಲ್ಲೂ ನಮ್ಮ ಬೆಳಗಾವಿ ಜಿಲ್ಲೆ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣಂಥವರು, ಬೆಳವಡಿ ಮಲ್ಲಮ್ಮನಂಥವರು, ಅನೇಕ ಹಿರಿಯ ಹೋರಾಟಗಾರರು ಕೂಡ ನೆಲೆಬೀಡಾದಂಥ ನಮ್ಮ ಭಾಗದೊಳಗೆ ಅದು ಒಬ್ಬ ಸಚಿವೆ ಮೇಲೆ ಆ ರೀತಿಯ ಪದ ಬಳಕೆ ಅದನ್ನು ನಾವಂತೂ ಸಹಿಸುವುದಿಲ್ಲ. ಆದ್ರೆ ಅದನ್ನು ಆ ಥರದ ಪದವನ್ನು ಬಳಸಿದಂಥವ್ರಿಗೆ ಅದ್ಧೂರಿಯಾದಂಥ ಸನ್ಮಾನ ಆಗಲಿ, ಸ್ವಾಗತ ಆಗಲಿ, ಅದು ಅತ್ಯಂತ ಅಪರಾಧ. ಅದು ಯಾಕಂದ್ರೆ ಆ ಪದವನ್ನು ಬಳಸಿದ್ದು ಸಾರ್ವಜನಿಕವಾಗಿ ಮಹಾ ತಪ್ಪು. ಆಮೇಲೆ ಆ ಅಧಿವೇಶನದಲ್ಲಿ ಅದರಲ್ಲೂ ದೇಗುಲ, ಸಂವಿಧಾನದ ದೇಗುಲ, ನಮ್ಮೆಲ್ಲರ ಒಂದು ನಂಬಿಕೆಯ ದೇಗುಲದಲ್ಲಿ ಆ ಥರದ ಘಟನಾವಳಿಗಳು ಮಾಧ್ಯಮದಲ್ಲಿ ಬಿತ್ತರಿಸಿದ್ದಾಗ್ಯೂ ಅಂಥ ಪದವನ್ನು ಬಳಸಿದಂಥವನಿಗೆ ನಾವು ಶಿಕ್ಷೆ ಆಗ್ಬೇಕಂತ ಹೇಳ್ಬೇಕು, ಅದನ್ನು ಟೀಕೆ ಮಾಡ್ಬೇಕಾಯಿತು, ಅದನ್ನು ಕಠೋರವಾಗಿ ಆ ಪ ಅದು ಆಗಬಾರ್ದು ಅಂತ ಹೇಳ್ಬ ಹೇಳುವಂಥ ಒಂದು ಸಂದರ್ಭದೊಳಗೆ ಅವ್ರಿಗೆ ಅದ್ದೂರಿ ಸನ್ಮಾನ ಮಾಡಿದಂಥದ್ದನ್ನು ನಾನಂತೂ ನನ್ನ ಮನಸ್ಸಿಗೆ ಭಾಳ ಸಂಕಟವನ್ನು ಉಂಟು ಮಾಡ್ತು. ಹಾಗಾಗಿ ಹೆಬ್ಬಾಳ್ಕರ್ ಅವರ ಮೇಲಿನ ಒಂದು ದೌರ್ಜನ್ಯ ಬರೀ ಹೆಬ್ಬಾಳ್ಕರ್ ಅವರ ಮೇಲೆ ಅಲ್ಲ, ಅವರ ಹೆಣ್ಣು ಮಕ್ಕಳ ಮೇಲಿರ್ತಕ್ಕಂಥ ಒಂದು ಕೆಟ್ಟ ದೃಷ್ಟಿ ಅದನ್ನು ತೋರಿಸ್ತದ ಸಿಟಿ ರವಿಯೋದು. ಹಾಗಾಗಿ ಇವತ್ತು ಮಾತೃದೇವೋಭವ, ಪಿತೃದೇವೋಭವ ಅನ್ನುವಂಥ ನಮ್ಮ ವಾತಾವರಣದೊಳಗೆ ಆ ಥರದ ಹೆಣ್ಮಗಳ ಮೇಲೆ ಮಾತಾಡಿದ್ದು ಮತ್ತು ಆ ಥರದ ಅಪರಾಧವನ್ನು ಹೊರಿಸಿದ್ದು ನಿಜಕ್ಕೂ ಇದೊಂದು ಎಲ್ಲರೂ ತಲೆ ತಗ್ಗಿಸುವಂಥ ಒಂದು ಘಟನೆ. ಹಾಗಾಗಿ ಅವರಿಗೆ ಈಗಾಗಲೇ ಪ್ರಕರಣ ದಾಖಲಿಸಿದ್ದಾಗ್ಯೂ ಇನ್ನೂ ಪರಿಣಾಮಕಾರಿಯಾಗಿ ಯಾವುದೇ ಒಂದು ಕಠಿಣ ಶಿಕ್ಷೆ ಇಲ್ಲ. ಆದ್ರೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ನ್ಯಾಯಾಲಯದಲ್ಲಿ ಕೂಡ ಅವರಿಗೆ ಏನು ಇದನ್ನಾಗಿದೆ, ಮೊಕದ್ದಮೆ ಅದನ್ನು ಸರಳೀಗೊಳಿಸಿ ಅವ್ರನ್ನ ಬಿಡುಗಡೆಗೊಳಿಸಿದ್ದಾರೆ. ಆದರೆ ಕಾನೂನು ಬಹಳ ಗಟ್ಟಿಯಾಗಿ ಆ ನಿಲುವನ್ನು ಪ್ರಶ್ನಿಸುವಂಥ ಒಂದು ವ್ಯವಸ್ಥೆ ನಮ್ಮ ನಾಡಿನೊಳಗೆ ಆಗಬೇಕು. ಯಾಕಂದ್ರೆ ಭಾಳಷ್ಟು ಹೆಣ್ಮಕ್ಳ ಮೇಲೆ ಈ ಥರದ ವಾತಾವರಣ ಆದಾಗ ಸಹಜವಾಗಿನ ಆ ಥರ ದೌರ್ಜನ್ಯಗಳು ಸಾಮಾನ್ಯವಾಗಿ ಕಂಡು ಬರ್ತದೆ. ಅದಕ್ಕೆ ಕಾನೂನು ಗಟ್ಟಿಗೊಳಿಸಿ ಆ ಒಂದು ಪ್ರಕರಣವನ್ನು ಒಂದು ಸರಿಯಾದ ದಿಕ್ಕಿನೊಳಗೆ ತಗೊಂಡೋಗಿ ನ್ಯಾಯವನ್ನು ಒದಗಿಸ್ಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟವ್ರಿಗೆ ಆಗ್ರಹ ಮಾಡ್ತೇನೆ. ಅದು ಭಾರತಾಂಬೆ ಮಾ ಮಾತೃ ದೇವ ಮಾತೃ ಮಾತೋಶ್ರೀ, ಆಮೇಲೆ ದೇ ದೇವತೆ ಎಲ್ಲವನ್ನ ಬಳಸುವಂತ ಮತ್ತು ಹೀನ ಆ ಸಂಸ್ಕೃತಿ ನಮ್ಮದಲ್ಲ, ನಮ್ಮ ಸಂಸ್ಕೃತಿ ಬೇರೆನೇ ಐತೆ ಅಂತೇಳಿ ಕೆಲವು ಹಿಂದೂ ಆ ಸಂಘಟನೆಗಳಾದಂಥ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಆಮೇಲೆ ಇನ್ನೂ ಅನೇಕ ಅದರ ಅಂಗ ಕ- ಏನು ಸಂಘ ಸಂಸ್ಥೆಗಳದಾವು ಅವು ಎದೆ ತಟ್ಟಿ ಹೇಳ್ತಾವು ಏನಂತ, ನಾವು ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಲಿಕ್ಕೆ ಬಂದೀವಿ ಅಂತೇಳಿ. ಆ ಇದಾನ ಅವ್ರು ಎತ್ತಿ ಹಿಡಿದು ಆ ಈ ತರ ಹೆಣ್ಮಗಳ ಮೇಲೆ ಆದಾಗ ಅವ್ರ ವರಿಷ್ಠರು ಕಟುವಾಗಿ ಟೀಕಿಸ್ಬೇಕು ಮತ್ತು ಕಾನೂನು ಕ್ರಮ ಜರುಗಿಸ್ಬೇಕು. ಆದ್ರೆ ಆ ರೀತಿ ಆಗಿಲ್ಲ ಅನ್ನೋದನ್ನ ನಾವೆಲ್ಲರೂ ನೋಡ್ಕೊಂಡಾಗ ಬಹುಶಃ ಅವ್ರ ಸಂಸ್ಕೃತಿ, ಆ ಸದಾಚಾರಗಳು, ನಡವಳಿಕೆಗಳು ಅವ್ರಿಗಿಲ್ಲ ಅನ್ನೋದನ್ನ ತೋರಿಸ್ಕೊಡ್ತದ. ಹಾಗಾಗಿ ಅದನ್ನೆಲ್ಲರೂ ಕೂಡ ಸಹಜವಾಗಿಯೇ ಕರ್ನಾಟಕ ಒಪ್ಪುವುದಿಲ್ಲ ಇದು. ಯಾಕಂದ್ರೆ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಹಾಗಾಗಿ ಆ ಆ ಒಂದು ಪದ ಬಳಕೆ ಎಲ್ಲರೂ ಕೂಡ ಕಟುವಾಗಿ ಟೀಕಿಸಿದ್ದಾರೆ. ಆದ್ರೆ ಕಾನೂನು ಮಾತ್ರ ಯಾಕೋ ಏನೋ ಗೊತ್ತಿಲ್ಲ, ಅದನ್ನ ಆ ರೀತಿ ಆ, ಏನು ಬಿಡುಗಡೆಗೊಳಿಸುವಂತ ಕೆಲಸ ಮಾಡಿದ್ದಕ್ಕೆ ನನಗೆ ನಿಜವಾಗಲೂ ಆ, ವೈಯಕ್ತಿಕವಾಗಿ ಬಹಳ ನಷ್ಟ ಉಂಟಾಗಿದೆ.
ಬಿಜೆಪಿ ಅವರಿಗೆ ಅವ್ರನ್ನ ವಜಾಗೊಳಿಸಲಿಕ್ಕೆ ಏನಾದ್ರು?
ಅಲ್ಲ, ಅವರು ವರಿಷ್ಠರು ಅದನ್ನ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಬಹಳ ಸಚ್ಚರಿತ್ರೆ ಹೊಂದಿದಂತದ್ದು ಅಥವಾ ನಮ್ಮ ವ- ಒಳ್ಳೆ ಒಂದು ಭಾವನೆಯನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಆಮೇಲೆ ನಾವೆಲ್ಲರೂ ಕೂಡ ಮಾರ್ಗದರ್ಶಕರದೇವಿ. ಆಮೇಲೆ ಇಡೀ ದೇಶವನ್ನೇ ನಾವು ಒಂದು ಒಳ್ಳೆ ವ್ಯವಸ್ಥೆ ಕಡೆಗೆ ಒಯ್ತೇವೆ ಮತ್ತು ದೇಶದಲ್ಲಿಯೇ ಬದಲಾವಣೆ ತರ್ತೇವೆ. ದೇಶದಲ್ಲಿನೇ ನಾವೆಲ್ಲರೂ ಕೂಡ ಆ ಗ ಇವು ಹಿಂದುತ್ವದ ಗಟ್ಟಿಗೊಳಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳುವಂತವ್ರು ಇವತ್ತು ಈ ರೀತಿ ಆ ಹೀನ ಕೆಲಸವನ್ನ ಮಾಡ್ಲಿಕ್ಕೆ ಪಟ್ಟಿರ್ತಕ್ಕಂಥ ನಾಯಕರುಗಳ ಮೇಲೆ ಆ ಕ್ರಮ ಕೈಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವ್ರ ಮನಸ್ಥಿತಿ ಇದರಿಂದ ಗೊತ್ತಾಗ್ತದೆ.